ನಾವು ಈಗಾಗಲೇ ಶಿಷ್ಟಾಚಾರದಂತೆ ಎಲ್ಲ ನಗರಸಭಾ ಸದಸ್ಯರುಗಳಿಗೂ ಸಭೆಗೆ ಆಹ್ವಾನ ಮಾಡಿ, ಇವಾಗ ಸಭೆ ಭಾಳ ಅಚ್ಚುಕಟ್ಟಾಗಿ ಈ ಚಿಕ್ಕಬಳ್ಳಾಪುರ ನಗರ ಜನತೆಯ ಬಹುದಿನಗಳ ಬೇಡಿಕೆ ಏನಿತ್ತು, ಖಾತೆ ಸಮಸ್ಯೆ, ಅದು ಈಡೇರುವಂತಹ ಒಂದು ಅವಕಾಶ ಈಗ ಬಂದಿದೆ. ಕಾರಣ, ಎ ಖಾತೆ ಮತ್ತು ಬಿ ಖಾತೆ ಅಂತೇಳಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಗರದಲ್ಲಿರ್ತಕ್ಕಂಥ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಕಾರಣ, ಈಗಾಗಲೇ ಖಾತೆ ಆಗಿರ್ತಕ್ಕಂಥವರು ಅರ್ಜಿ ಸಲ್ಲಿಸಬೇಕಂತೇಳಿ ಕೆಲವು ಅನ್ಯತ ಭಾಳಷ್ಟು ವ್ಯಕ್ತಿಗಳು ಹೇಳೋ ಅಂಥದ್ದಾಗ್ತಾ ಇದೆ. ನಿಜವಾಗ್ಲೂ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಇದನ್ನು ಗಮನದಲ್ಲಿಟ್ಕೊಂಡು ಕೇಳಿಸ್ಕೋಬೇಕು, ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ ಖಾತೆ ಆಗಿರ್ತಕ್ಕಂಥವರು, ಎ ಖಾತೆ ಆಗಿರ್ತಕ್ಕಂಥವರು ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸೋವಂಥದ್ದು ಬೇಡ. ಕಾರಣ, ಒಂದು ವೇಳೆ ಫ್ರೆಶ್ ಕಾಪಿ ಬೇಕು ಅಂತ ಹೇಳಿದ್ರೆ ತಾವು ಅರ್ಜಿ ಸಲ್ಲಿಸಬೇಕಾಗ್ತದೆ. ಈಗ ಬಿ ಖಾತೆ ಆಂದೋಲನ ನಡೀತಾ ಇದೆ ಸರ್ಕಾರದ ವತಿಯಿಂದ. ಇದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೋಬೇಕು. ಎಕ್ಸ್ಪೆಷಲಿ ಏನು ಗ್ರಾಮ ಠಾಣೆಯಿಂದ ನಮಗೇನು ಹಸ್ತಾಂತರ ಆಗಿತ್ತು ನಮಗೆ ಬುಕ್ಕುಗಳು, ಅದರಲ್ಲಿ ಸುಮಾರು ಒಂದು 6,000ಕ್ಕಿಂತ ಹೆಚ್ಚು ನಿವೇಶನಗಳಿಗೆ ನಾವು ಅಧಿಕೃತವಾಗಿ ಯಾವುದೇ ಒಂದು ದಾಖಲೆಗಳು ಕೊಟ್ಟಿರ್ತಕ್ಕಂಥದ್ದು ಇರಲಿಲ್ಲ. ಅವರಿಗೆ ಮೂಲಭೂತ ಸೌಕರ್ಯಗಳು ನಾವು ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ. ಅಂಥವ್ರಿಗೆ ಅವರು ಕಂದಾಯ ಕಟ್ಟೋದಕ್ಕೆ ರೆಡಿ ಇದ್ದರು, ಆದರೆ ದಾಖಲೆ ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅವರ ಆಸ್ತಿಗೆ ಅವರು ದಾಖಲೆ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಈಗ ಬಂದಿದೆ. ಈ ಅವಕಾಶನ ಯಾರು ಕೈ ಬಿಡಬೇಡಿ, ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಅಧಿಕೃತವಾಗಿ 14 ಒಂದು ಕೊಳಚೆ ಪ್ರದೇಶ ಅಂತೇಳಿ ನಿಗದಿಯಾಗಿದೆ. ಆ 14 ಕೊಳಚೆ ಪ್ರದೇಶದ ನಿವಾಸಿಗಳು, ಎಕ್ಸಾಂಪಲ್ ತಗೊಳ್ಳಿ, ಈಗ ಮುನ್ಸಿಪಲ್ ಕಾಲೇಜ್ ಮುಂದೆ ಸುಮಾರು 600ಕ್ಕಿಂತ ಹೆಚ್ಚು ಮನೆಗಳಿದ್ದಾವೆ. ಅಲ್ಲಿ ಒಂದು ಮನೆಗೂ ದಾಖಲೆಗಳಿಲ್ಲ. ಕಾರಣ, ಅಲ್ಲಿ ಸುಮಾರು 40ರಿಂದ 50 ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಂದವಾರದಲ್ಲಿ, ಗಂಗನಮಿದ್ದಿಯಲ್ಲಿ, ನಮ್ಮ ಇಂದಿರಾನಗರದಲ್ಲಿ, ಅದೇ ರೀತಿ ಕೆಳಗಿನ ತೋಟದಲ್ಲಿ, ಇನ್ನು ಹಲವಾರು ಜಾಗದಲ್ಲಿ, ಅಂದರೆ 14 ಜಾಗದಲ್ಲಿ ಗ್ರಾಮ ಠಾಣೆ ಇದ್ದರೂ ಕೂಡ ಅವರಿಗೆ ಯಾವುದೇ ದಾಖಲೆಗಳಿಲ್ಲ. ಅಂಥವ್ರಿಗೆಲ್ಲನೂ ಕೂಡ ಈಗಾಗಲೇ ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ. ನಮ್ಮ ಆಯುಕ್ತರಿಗೂ ಗಮನಕ್ಕೆ ತಂದಿದ್ದೀವಿ. ಯಾರು ಸ್ಲಮ್ ಬೋರ್ಡು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಕೂಡಲೇ ಒಂದು 2-3 ದಿನಗಳಲ್ಲಿ ಅವ್ರನ್ನ ಕರೆಸೋ ಅಂಥದ್ದಾಗಬೇಕು. ಅವರು ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಇಂಥ ಒಂದು ಆದೇಶದ 3 ತಿಂಗಳು ಇರೋದ್ರಿಂದ ಅಷ್ಟರೊಳಗಡೆ ಅವ್ರಿಗೆ ಹಕ್ಕುಪತ್ರಗಳನ್ನು ನೀಡಿ ನಮ್ಮ ನಗರಸಭೆಯಲ್ಲಿ ಖಾತೆಗಳಾಗಿ ಪರಿವರ್ತನೆ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಭಾಳ ಅಚ್ಚುಕಟ್ಟಾಗಿ ಮಾತಾಡಿದ್ದೀವಿ. ಅದೇ ರೀತಿ ಖಾತೆ ವಿಚಾರದಲ್ಲಿ ದಳ್ಳಾಳಿಗಳ ಹಾವಳಿ, ಭ್ರಷ್ಟಾಚಾರ ಇರಬಾರ್ದು, ಪಾರದರ್ಶಕವಾಗಿ ಇರಬೇಕು ಎಂಬುದೇ ಎಲ್ಲರ ಅಭಿಲಾಷೆ. ಯಾವುದೇ ಕಾರಣಕ್ಕೂ ಕೂಡ ಅಂಥದಕ್ಕೆ ಈ ಚಿಕ್ಕಬಳ್ಳಾಪುರ ಜನತೆ ಅವಕಾಶ ಮಾಡಿಕೊಡ್ಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಪ್ರತಿಯೊಬ್ಬರೂ ಸಂಕಲ್ಪ ತಗೊಂಡಿದ್ದೀವಿ. ಈ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ಖಾತೆ ಮಾಡಿಕೊಟ್ಟು ಅವರ ಆಸ್ತಿಗಳಿಗೆ ಅವ್ರನ್ನ ಹಕ್ಕದಾರನಾಗಿ ಮಾಡಿಕೊಡೋವಂಥದ್ದು ಆಗಬೇಕು. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ? ನಾವು ಮನೆ ಕೊಡ್ತಾ ಇಲ್ಲ, ಮಾಳಿಗೆ ಕೊಡ್ತಾ ಇಲ್ಲ, ನಿವೇಶನಗಳು ಕೊಡ್ತಾ ಇಲ್ಲ. ಅವರ ಆಸ್ತಿಗೆ ಅವ್ರಿಗೆ ದಾಖಲೆ ಮಾಡಿಕೊಡುವಂಥದ್ದಾಗ್ತಾ ಇದೆ. ಅದನ್ನು ಬಿಟ್ಟು ಕೆಲವರು ಅನಾವಶ್ಯಕವಾಗಿ ಹೆಚ್ಚು ಹೆಚ್ಚು ಪ್ರಚಾರ ತಗೊಳ್ಳೋವಂಥದ್ದಾಗ್ತಾ ಇದೆ. ಇದು 224 ಕ್ಷೇತ್ರಗಳಿಗೂ ಅನ್ವಯ ಆಗುವಂತಹ ಆದೇಶ ಆಗಿದೆ. ಬರೀ ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಬಂದಿರತಕ್ಕಂಥ.